ಲೈಫ್ ಆಫ್ ಮೃದುಲಾ ಒಂದು ಕಾಲ್ಪನಿಕ ಕತೆ ಆಗಿರುವಂತ ಈ ಒಂದು ಚಿತ್ರದ ಮೂರು ಭಾಗ ಇದೆಯಂತೆ. ಅಂಡ್ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ಇದು ಡಾರ್ಕ್ ಡ್ರಾಮಾ ಥೀಮ್ ಹೊಂದಿರುವಂತ ಒಂದು ಸಿನಿಮಾ. ತುಂಬಾನೇ ಒಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು. ನಮ್ಮ ಒಂದು ಕನ್ನಡ ಇಂಡಸ್ಟ್ರಿಗೆ ಈ ಒಂದು ಹೊಸ ಪ್ರಯತ್ನನ ತಂದಿರೋದು ಹೊಸ ತಂಡ. ಈ ಒಂದು ತಂಡದ ಮಾಸ್ಟರ್ ಮೈಂಡ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸ್ಟೋರಿ ರೈಟರ್, ಸ್ಕ್ರೀನ್ ರೈಟರ್ ಹಾಗೂ ಡೈರೆಕ್ಟರ್ ಡೆಬ್ಯೂಟೆಂಟ್ ಚೇತನ್ ತ್ರಿವೇಣಿ ಅವರು.
ಈ ಚಿತ್ರ, ಈ ಕತೆ ಸ್ಟಾರ್ಟ್ ಆಗೋದೇ ಮೃದುಲಾ ಅಂತ ಒಂದು ಹುಡುಗಿಯಿಂದ. ಸೊ ಅವಳ ಹೆಸರು ಎಷ್ಟು ಮೃದುವಾಗಿದೆಯೋ ಅವಳ ಕ್ಯಾರೆಕ್ಟರೇಷನು ಅಷ್ಟೇ ಮೃದುವಾಗಿರುತ್ತೆ. ಅವಳ ಮೇಲೆ ದೌರ್ಜನ್ಯಗಳು ನಡೆಯುತ್ತೆ, ಅವಳು ರಿಯಾಕ್ಟೇ ಮಾಡಲ್ಲ. ಆ ಥರದೊಂದು ಪಾಪದ ಹುಡುಗಿ ಮೃದುಲಾ, ಆ ಥರದೊಂದು ಕ್ಯಾರೆಕ್ಟ್ರು. ಇವಳು ಹೇಗೆ ಹುಟ್ಟುತ್ತಾಳೋ, ಹೇಗೆ ಮಗು ಥರ ಹುಟ್ಟುತ್ತಾಳೋ, ಅವಳು ಕೊನೆಯವರೆಗೂ ಅದೇ ಥರನೇ ಇರ್ತಾಳೆ. ಸೊ ಈ ಸಮಾಜ ಹೇಗೆ ಅವಳನ್ನ ನಡ್ಸ್ಕೊಳ್ತು, ಈ ಥರದ ಸಾಕಷ್ಟು ತಿರುವುಗಳು ಈ ಸಿನಿಮಾದಲ್ಲಿ ಸಾಕಷ್ಟು ಘಟನೆಗಳು ನಡೆಯುತ್ತೆ.
ಲೈಫ್ ಆಫ್ ಮೃದುಲಾ ಟೈಟಲ್ ಕೇಳೋಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ನೀವು ನೋಡಿದ ಮೇಲೆ ನಿಮಗೂ ಕೂಡ ಗೊತ್ತಾಗುತ್ತೆ. ಹೌದು, ಹೆಣ್ಮಕ್ಳು ಲೈಫಲ್ಲಿ ಎಷ್ಟು ಸಫರ್ ಆಗ್ತಾರೆ, ಎಷ್ಟು ನೋವುಗಳನ್ನ ಅನುಭವಿಸ್ತಾರೆ, ಹೇಗೆಲ್ಲ ಅದನ್ನ ಫೇಸ್ ಮಾಡಿಕೊಂಡು ಜೀವನದಲ್ಲಿ ಮುಂದೆ ಬರ್ತಾರೆ ಅನ್ನೋದೇ ನಮ್ಮ ಲೈಫ್ ಆಫ್ ಮೃದುಲಾ ಕತೆ.
ಲೈಫ್ ಆಫ್ ಮೃದುಲಾ ನನ್ನ ಮೊದಲನೇ ಡೆಬ್ಯೂಟ್ ಸಿನಿಮಾ. ನಾನು ನಿರ್ಮಾಣ ಮಾಡಿದಂಥ ಸಿನಿಮಾ ಮತ್ತು ನಾನು ಕೂಡ ಆ್ಯಕ್ಟ್ ಮಾಡಿದಂಥ ಸಿನಿಮಾ. ಕಂಪ್ಲೀಟ್ ಹೊಸಬ್ರು ಇರುವಂಥ ಚಿತ್ರ ಇದು.
ಈ ಮೃದುಲಾ ಅನ್ನೋ ಕ್ಯಾರೆಕ್ಟರ್ ಏನಿದೆ ಇಲ್ಲಿ, ಇದು ಸಮಾಜದಲ್ಲಿ ಮಹಿಳೆ ಒಂಟಿಯಾದಾಗ ಅವಳು ಅನುಭವಿಸುವಂತಹ ಸಮಸ್ಯೆಗಳು. ಅವಳು ಕೆಲವು ಸಲ ದಾರಿ ತಪ್ಪಬೇಕಾದ್ರೂ ಕೆಲವೆಲ್ಲ ಸಮಸ್ಯೆಗಳಿಗೆ ಎದುರಾದಾಗ ಮಾತ್ರ ಅವಳು ದಾರಿ ತಪ್ಪಕ್ಕೆ ಸಾಧ್ಯ ಆಗುತ್ತೆ. ಇನ್ನೊಂದು ದಾರಿ ತಪ್ಪೋದು ಅನಿವಾರ್ಯ ಆಗಿರುತ್ತೆ. ಸಮಾಜ ಒಂದು ಸಲ ಮಹಿಳೆ ದಾರಿ ತಪ್ಪಿದ ಮೇಲೆ ಅವಳನ್ನ ನೋಡೋ ರೀತಿ ಯಾವ ಥರ ಇರುತ್ತೆ, ಅವಳು ಮತ್ತೆ ಅವಳ ನಾರ್ಮಲ್ ಲೈಫಲ್ಲಿ ಬದುಕಕ್ಕೆ ಸಾಧ್ಯ ಇದೆಯಾ ಇಲ್ವಾ ಅನ್ನೋದನ್ನು ಈ ಸಿನಿಮಾದಲ್ಲಿ ತುಂಬ ಅಚ್ಚುಕಟ್ಟಾಗಿ ಚೇತನ್ ಅವರು ಇದನ್ನು ನಿರ್ದೇಶನ ಮಾಡಿದ್ದಾರೆ.
ಲೈಫ್ ಆಫ್ ಮೃದುಲಾ ನಮ್ಮ ಡೈರೆಕ್ಟರ್ ಆದಂಥ ಚೇತನ್ ರವರೇ, ಪ್ರೊಡ್ಯೂಸರ್ ಹಾಗೂ ಆಕ್ಟರ್ ಆದಂಥ ಮದನ್ ಕುಮಾರ್ ಅವರೇ, ಯೋಗಿ ಅವರೇ, ಎಲ್ಲ ಸಿನಿಮಾ ತಂಡದ ಜನರೇ, ಈ ಒಂದು ಸಿನಿಮಾ ಮೊದಲನೇ ಎಲ್ಲ ಯೂತು ಹೊಸವ್ರನ್ನ ತಗೊಂಡು ಮಾಡ್ತಾ ಇದ್ದೀರಾ, ಅದೊಂದು ದೊಡ್ಡ ಸಂತೋಷ ಇದೆ. ಆದ್ರಿಂದ ಮಾತ್ರ ನಾನು ಇವತ್ತು ಬಂದೆ ಈ ಕಾರ್ಯಕ್ರಮಕ್ಕೆ. ತುಂಬ ಜನ ಕರೀತಾ ಇರ್ತಾರೆ. ಇವತ್ತು ಇಡೀ ಎಲ್ಲ ಹೊಸ ಮಕ್ಕಳು, ಎಲ್ಲರೂ ಹೊಸವರಿದ್ದೀವಿ, ನಮ್ಗೆ ಯಾವುದು ಎಸ್ಟಾಬ್ಲಿಷ್ಡ್ ಆಕ್ಟರ್ಸ್ ಯಾರು ಇಲ್ಲ, ಎಲ್ಲ ನಾವು ಫಸ್ಟ್ ಟೈಮರ್ಸ್ ಇದ್ದೀವಿ, ಬನ್ನಿ ಅಂದಾಗ ನಾನು ಬಂದು ಒಪ್ಕೊಂಡಿದ್ದೀನಿ.
ಇವತ್ತು ಮೃದುಲಾ ಸಿನಿಮಾಗೆ ಆಡಿಯೋ ರಿಲೀಸಿಗೆ ಬಂದಿದ್ದೆ. ಚೇತನ್ ಅವರು ತುಂಬ ವರ್ಷದಿಂದ ಪರಿಚಯ. ಅವರು ಒಂದು ಇಷ್ಟು ಒಳ್ಳೆ ಕಾನ್ಸೆಪ್ಟ್ ಎತ್ಕೊಂಡಿದ್ದಾರೆ, ಮಾಡಿದ್ದಾರೆ ಅನ್ನೋದು ನಿಜವಾಗ್ಲೂ ನನಗೆ ತುಂಬ ಖುಷಿ ಆಗ್ತಿದೆ. ಜೊತೆಗೆ ಇಡೀ ಟೀಮ್ ಸೇರಿ ಒಂದು ಒಗ್ಗಟ್ಟಿಂದ ಒಂದು ಒಳ್ಳೆ ಸಿನಿಮಾಗಳು ಕೊಟ್ಟಿದೆ, ಒಂದು ಒಳ್ಳೆ ಸಿನಿಮಾನ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಅಂತೂ ನೋಡಿ ತುಂಬಾ ಖುಷಿಯಾಯಿತು. ದಯವಿಟ್ಟು ಎಲ್ಲ ಹೊಸಬ್ರು ಸೇರಿಕೊಂಡು ಅದರಲ್ಲೂ ಚೆನ್ನಾಗಿ ಮಾಡಿದ್ದಾರೆ ಅಂದಾಗ ನೀವು ಅಭಿಮಾನಿ ದೇವರುಗಳಾದ್ರೆ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ಈ ಸಿನಿಮಾ ಮಾಡೋಕ್ಕೆ ನನಗೆ 12 ವರ್ಷಗಳೇ ಬೇಕಾಯಿತು. ಅಂದರೆ ನಾನು ಮನೆ ಬಿಟ್ಟು ಬಂದು 12 ವರ್ಷಗಳು ಕನ್ನಡ ಇಂಡಸ್ಟ್ರಿಯಲ್ಲಿ ಪ್ರೀತಿಯಿಂದ ಇಷ್ಟಪಟ್ಟು ಕಷ್ಟ ಮಾಡಿ ಒಂದು ಸಿನಿಮಾ ಮಾಡೋಕ್ಕೆ ಇಷ್ಟು ವರ್ಷ ತಗೊಳ್ತು. ಈ ಕತೆ ಸ್ಟಾರ್ಟ್ ಆಗಿದ್ದು ಒಂದು ಆಲೋಚನೆಯಿಂದ. ಈ ಆಲೋಚನೆಗೆ ನನಗೆ ಪ್ರೋತ್ಸಾಹ ಕೊಟ್ಟಿದ್ದು ಈ ಸಿನಿಮಾದ ನಿರ್ಮಾಪಕರಾದಂತಹ ಮದನ್ ಕುಮಾರ್ ಮತ್ತು ಯೋಗಿ ದೇವಗಂಗೆಯವರು. ಅವರು ಸಪೋರ್ಟ್ ತುಂಬ ದೊಡ್ಡದು ಈ ಸಿನಿಮಾಗೆ. ಅವರಿಬ್ಬರಿಗೂ ನಾನು ಈ ಮುಖಾಂತರ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಅದೇ ರೀತಿ ನಾನು ಈ ಸಿನಿಮಾದ ತಂತ್ರಜ್ಞರಾಗಲಿ, ಕಲಾವಿದರಾಗಲಿ ಎಲ್ರಿಗೂ ನಾನು ತುಂಬ thanks ಹೇಳ್ತೀನಿ. ನನ್ನ ಡೈರೆಕ್ಷನ್ ಟೀಮ್ ನಾನು thanks ಹೇಳ್ತೀನಿ. Life of Mrudula, this is a story of a life time. ಅಂದರೆ ಮೃದುಲಾ ಅನ್ನೋಳ ಒಂದು ಜೀವನ ಗಾಥೆ.
ಅವಳು ಹೇಗೆ ಹುಟ್ಟಿದ್ಲು, ಹೇಗೆ ಏನೇನೆಲ್ಲ ಕಷ್ಟ ಅನುಭವಿಸಿದ್ಲು, ಈ ಥರ ಅವಳ ಲೈಫಲ್ಲಿ ಬಂದು ಹೋಗುವಂತಹ ಘಟನೆಗಳು ಆಗು ಹೋಗುಗಳು ಈ ಚಿತ್ರದ ಮೂಲ. ಇಲ್ಲಿ ಅನಿರೀಕ್ಷಿತ ತಿರುವುಗಳಿದೆ, ಪ್ರೀತಿ ಇದೆ, ಅಮ್ಮ ಮಗನ ಬಾಂಧವ್ಯ ಇದೆ, ಒಂದು ಎಮೋಷ್ನಲ್ ಡ್ರಾಮಾ ಈ ಸಿನಿಮಾ. ಒಂದು ಮೂರು ಕಾಲಘಟ್ಟದಲ್ಲಿ ನಡೆಯುವಂಥ ಕತೆ ಇದು. ಹೇಗೆ ಅಂತಂದರೆ 80ರ ದಶಕದಲ್ಲಿ ಮತ್ತು 20ರ ದಶಕದಲ್ಲಿ ಮತ್ತು ಈಗ 22ರ ದಶಕದಲ್ಲಿ ನಡೆಯುವಂತಹ ಮೂರು ಕಾಲಘಟ್ಟದಲ್ಲಿ ನಡೆಯುವಂಥ ಈ ಕತೆ. 12 ವರ್ಷ ಅಂದರೆ ನನ್ನ ಸಿನಿ ಜರ್ನಿ. ನಾನೊಂದು ಸಿನಿಮಾ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ 12 ವರ್ಷಗಳಾಗಿದೆ. ಈ ಸಿನಿಮಾ ಮಾಡೋಕ್ಕೆ ನನಗೆ 2 ವರ್ಷ ಆಯಿತು. ಅಂದರೆ ಒಂದು ಸಣ್ಣ ಬಜೆಟ್ ಸಿನಿಮಾ, ಹೊಸ ತಂತ್ರಜ್ಞರು, ಸಾಕಷ್ಟು ಅನ್ನೋ ಮೊದಲನೇ ಸಿನಿಮಾದಾಗಿಂದ ಸಾಕಷ್ಟು ನಮ್ಮದೇ ಆದಂಥ ಕೆಲವೊಂದು ಪ್ರಾಬ್ಲಮ್ಸ್ ಎದುರಾಯಿತು. ಸೊ ಕೊನೆಗೂ ಇವಾಗ ಕಂಪ್ಲೀಟ್ ಆಗಿದೆ ಸಿನಿಮಾ. ಸೆನ್ಸಾರ್ ಕಡೆಯಿಂದ ನಮಗೆ ಪ್ರಶಂಸೆ ಸಿಕ್ಕಿದೆ. ತುಂಬ ಇಷ್ಟಪಟ್ಟರು ಸೆನ್ಸಾರ್ ಅವ್ರು ನೋಡಿ ಈ ಸಿನಿಮಾ. ಈ ಥರದೊಂದು ಪ್ರಯತ್ನ ಮಾಡಿದಿರೋದಕ್ಕೆ, ಈ ಥರದ್ದೊಂದು ಧೈರ್ಯ, ಈ ಥರದ್ದೊಂದು ತೊಗೊಂಡಿದ್ದಕ್ಕೆ ಅಂತ ತುಂಬ ಇಷ್ಟಪಟ್ಟರು. ಕೆಲವೊಂದು ಮೀಡಿಯಾ ಕಡೆಯಿಂದನೂ ನನಗೆ ಒಂದಷ್ಟು ಅಭಿಪ್ರಾಯಗಳು, ಒಳ್ಳೆಯ ಅಭಿಪ್ರಾಯಗಳೇ ಸಿಕ್ತು.
ಈ ಟೀಮ್ ಕೂಡ ನನ್ನ ಕುಟುಂಬದ ಥರ ನನ್ನನ್ನು ಟ್ರೀಟ್ ಮಾಡ್ತಾಯಿತ್ತು. ನನಗೆ ಅದು ತುಂಬ ಖುಷಿ ಆಗ್ತಾಯಿತ್ತು. ಏನೇ ಇದ್ದರೂ ಹೇಳ್ಕೊಳ್ತಾ ಇದ್ವಿ, ಬೇಗ ಶೂಟಿಂಗ್ ಬರ್ತಾಯಿದ್ವಿ. ಒಳ್ಳೆ ಒಳ್ಳೆ ಆಲ್ಮೋಸ್ಟು ನಾವು ಖುಷಿಯಾಗಿ ಅಂದರೆ ಲೈಕ್ ಫನ್ನಿ ಮೂಮೆಂಟ್ಸ್ ಏನು ಜಾಸ್ತಿ ಎಂಜಾಯ್ ಮಾಡಿದ್ವಿ. Because ಅಷ್ಟು ಆ್ಯಕ್ಟಿಂಗಲ್ಲಿ ಇನ್ವಾಲ್ವ್ ಆಗ್ತಿದ್ವಿ. ಯಾಕಂದರೆ ಅಷ್ಟು ಒಂದು ಮುಗ್ಧತೆ ಕ್ಯಾರೆಕ್ಟರ್ನ ನಾನು ಹಿಡಿದಿಟ್ಕೋಬೇಕಾಗಿತ್ತು ಆ ಒಂದು ಮಾಡಬೇಕಾದ್ರೆ. ಸೊ ತುಂಬ ಖುಷಿ ಆಯಿತು ಒಂದು ಈ ಟೀಮ್ ಜೊತೆ ಆ್ಯಕ್ಟಿಂಗ್ ಮಾಡಿ, ಆಮೇಲೆ ಈ ಟೀಮ್ ಜೊತೆ ಕೆಲಸ ಮಾಡಿ. ಇವತ್ತು ನಾನು ಎಲ್ಲೋ ಬಂದು ಇವತ್ತೊಂದು ಸಾಧನೆ ಮಾಡ್ತಿದ್ದೀನಿ ಅಂದರೆ ನನ್ನ ಪೇರೆಂಟ್ಸ್ ಕಾರಣ, ಹಾಗೆ ಈ team life of Mrudula, <laughs> producer Madan sir and director sir Chetan sir and Yogi ಸರ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಂಥ ಒಂದು ಬ್ಯೂಟಿಫುಲ್ ಕ್ಯಾರೆಕ್ಟರ್ನ ನನಗೆ ಕೊಟ್ಟಿದ್ದಾರೆ. ಆ ಕ್ಯಾರೆಕ್ಟರ್ ಏನಂದರೆ ಅಷ್ಟೊಂದು ನನಗೆ ಈಸಿಯಾಗಿರಲಿಲ್ಲ, ತುಂಬ ಚಾಲೆಂಜಿಂಗ್ ಆಗಿತ್ತು. ಅದನ್ನು ಡೈರೆಕ್ಟರ್ ಸರ್ ಕೂಡ ನನಗೆ ಹೇಳ್ಕೊಡ್ತಿದ್ರು ಯಾವ ಥರ ಮಾಡಬೇಕು. ನನಗೆ ಕೆಲವೊಂದು ಸನ್ನಿವೇಶಗಳನ್ನ ಮಾಡಬೇಕಾದ್ರೆ ತುಂಬ ಕಷ್ಟ ಆಗೋದು. ಬಟ್ ಡೈರೆಕ್ಟರ್ ಸರ್ ಬಂದು ಮೋಟಿವೇಟ್ ಮಾಡೋದು, ಅಮ್ಮ ಮಾಡಿ, you can do it, ನೀವು ಮಾಡ್ತೀರಾ ಅಂತ. ಆ ಒಂದು ಸಪೋರ್ಟು ನನ್ನ ಇವತ್ತು ಇಲ್ಲಿ ತಗೊಬಂದಿದೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಈ ಮೃದುಲಾ ಅನ್ನೋ ಕ್ಯಾರೆಕ್ಟರ್ ಹೇಗೆ ಅಂದರೆ, ಎಷ್ಟೋ ಹೆಣ್ಮಕ್ಳ ಲೈಫಲ್ಲಿ ಈ ಥರ ಘಟನೆಗಳಾಗಿರುತ್ತೆ. ಆದರೆ ಈ ಹೆಣ್ಮಕ್ಳಿಗೆ ಒಂದು ಭಯ ಇರುತ್ತೆ, ಹೇಳ್ಕೊಳಕ್ಕಾಗದೇ ಇರೋಂಥ ಪರಿಸ್ಥಿತಿ ಇರುತ್ತೆ. ಅಂಥ ಒಂದು ಪರಿಸ್ಥಿತಿನ ಹೆಣ್ಮಕ್ಳು ಯಾವ ಥರ ಎದುರಿಸಿ ಮುಂದೆ ಬರಬೇಕು ಅನ್ನೋದನ್ನ ಮೃದುಲಾ ಕಥೆಲಿ ನಾವು ತೋರಿಸಿದ್ದೀವಿ. ತುಂಬ ಡಿಫ್ರೆಂಟಾಗಿ ಹೆಣ್ಮಕ್ಳು ಇನ್ನೊಂದು ಮೆಸೇಜ್ ಕೊಡೋದೇನೆಂದರೆ, ಹೆಣ್ಮಕ್ಳು ಹೆದರ್ಕೊಂಡು ಕೂತ್ಕೋಬಾರ್ದು, ಏನೇ ಆಗಲಿ ಲೈಫಲ್ಲಿ ಅದನ್ನ ಎದುರಿಸಿ ಮುಂದೆ ಬರಬೇಕು. ಸಮಾಜ ನಮ್ಮನ್ನು ಏನು ಬೇಕಾದರೂ ಅಂದ್ಕೊಳ್ಳಿ, ನಾವು ಕೆಟ್ಟವ್ರು ಅಂದ್ಕೊಳ್ಳಿ, ನಿನ್ನಲ್ಲಿ ಧೈರ್ಯ ಇರಬೇಕು, ಮುಂದೆ ಬರ್ತೀನಿ ಅನ್ನೋ ಕಾನ್ಫಿಡೆಂಟ್ ಇರಬೇಕು. ಅದು ಯಾವತ್ತು ಒಂದು ಹೆಣ್ಮಗುವಿಲ್ಲಿರುತ್ತೋ ಅವತ್ತು ಮುಂದೆ ಬರೋಕ್ಕೆ ಸಾಧ್ಯ. ಸಮಾಜ ಏನು ಅನ್ನುತ್ತೆ ಬೇಡ, ನೀನು ಖುಷಿಯಾಗಿರ್ತೀಯಾ, ಇದು ನಿನ್ನ ಲೈಫು, ನೀನು ನಿಂಗೋಸ್ಕರ ಬದುಕು ಅನ್ನೋದೇ ಈ ಮೂವಿಲಿ ನಾವು ತೋರಿಸ್ಕೊಟ್ಟಿರೋದು. ಸೊ ನೀವು ಮೂವಿನ ಥಿಯೇಟರಲ್ಲಿ ಬಂದು ನೋಡಿ, ಮುಂದೆ ಎಲ್ಲ ಗೊತ್ತಾಗುತ್ತೆ. ಯಾವಾಗಲೂ ಸೊಸೈಟಿ ಥಿಂಕ್ ಮಾಡೋದಿಷ್ಟೇ, ಆವಾಗಿನ ಕಾಲದಲ್ಲಿ ಅಥವಾ ಈಗಿನ ಕಾಲದಲ್ಲಿ ಸ್ವಲ್ಪ ಅಪ್ಡೇಟ್ ಆಗಿದೆ, ಓಕೆ. ಹೆಣ್ಮಕ್ಳು ನಾಲ್ಕು ಗೋಡೆ ಮಧ್ಯೆನೇ ಇರಬೇಕು, ಮದುವೆ ಮಾಡ್ಕೋಬೇಕು, ಮಕ್ಕಳು ಮಾಡ್ಕೋಬೇಕು, ಅಷ್ಟೇನಾ ಹೆಣ್ಮಕ್ಳ ಜೀವನ? ಅದರಿಂದ ಆಚೆ ಏನೂ ಇಲ್ವಾ? ಹಾಂ, ನಿಜ ಹೇಳಬೇಕು ಅಂದರೆ ಹೆಣ್ಣನ್ನು ಪ್ರಕೃತಿಗೆ ಹೋಲಿಸ್ತೀವಿ. ಈ ಪ್ರಕೃತಿಯಲ್ಲಿ ನೀರು, ಗಾಳಿ ಪ್ರತಿಯೊಂದು ಸಮನಾಗಿ ಈ ಪ್ರಕೃತಿ ನಮ್ಗೆ ನೀಡುತ್ತೆ. ಆದರೆ ಯಾಕೆ ಹೆಣ್ಮಕ್ಳಿಗೆ ಸಮಾನವಾಗಿ ನಾವು ಹಕ್ಕುಗಳನ್ನ ನೀಡಲ್ಲ? ಇದು ತಪ್ಪಲ್ವಾ? ನಿಜ, ನಾನು ಅದಕ್ಕೆ ಹೆಣ್ಮಕ್ಳಿಗೆ ಹೇಳೋದು, ಧೈರ್ಯವಾಗಿರಿ, ಯಾರಿಗೂ ಹೆದರ್ಕೋಬೇಡಿ. ಈ ಸೊಸೈಟಿ ನನ್ನ ಬಗ್ಗೆ ಏನು ಅಂದ್ಕೊಳ್ಳುತ್ತೆ ಅಂತ ತಲೆನೇ ಕೆಡಿಸ್ಕೊಳ್ಬೇಡಿ. ಇದು ನಿನ್ನ ಜೀವನ, ಇದು ನೀನು ರೂಪಿಸ್ಕೋಬೇಕು. ನೀನು ಯಾವ ದಾರೀಲಿ ಹೋಗ್ತೀಯಾ, ಯಾವ ದಾರೀಲಿ ಹೋದರೆ ನೀನು ಸರಿ ಅನಿಸುತ್ತೆ, ನೀನು ಆ ದಾರೀಲಿ ಹೋಗು. ಹೆಣ್ಮಕ್ಳ್ರೆ ನಾನು ಹೇಳೋದಿಷ್ಟೇ, ನಾಲ್ಕು ಗೋಡೆ ಮಧ್ಯೆ ನಮ್ಮ ಜೀವನ ಮುಗಿದು ಹೋಗೋದು ಬೇಡ. ಅದರಿಂದ ಆಚೆ ಏನೋ ಇದೆ ಅಂತ ನಾವು ಸೊಸೈಟಿ ತೋರಿಸೋಣ. ಏನಂತೀರಾ?
ಈ ಸಿನಿಮಾದಲ್ಲಿ ನನ್ನ ಪಾತ್ರ ಬಂದುಬಿಟ್ಟು ಈ ಮೃದುಲಾ ಅನ್ನೋ ಕ್ಯಾರೆಕ್ಟರ್ನ ಕೊನೆ ಭಾಗ ಏನಿದೆ, ಅವಳು ಒಂದು ಆಲ್ಮೋಸ್ಟ್ ಒಂದು 30 ವರ್ಷ ಆದಮೇಲೆ ನಮ್ಮ ಮೃದುಲಾ ಏನಿದ್ದಾಳೆ ಆ ಕ್ಯಾರೆಕ್ಟರ್ನ ನಾನು ಇದರಲ್ಲಿ ಪ್ಲೇ ಮಾಡ್ತಿದ್ದೀನಿ. ತುಂಬ ಒಂಥರ ಮನ ಮುಟ್ಟುವಂತಹ ಪಾತ್ರ. ಈ ಟೀಮ್ ಅಂತೂ ತುಂಬ ಚೆನ್ನಾಗಿದೆ. ಇದರಲ್ಲಿ ನನ್ನ ಪಾತ್ರದ ಬಗ್ಗೆ ನನಗೆ ಹೆಮ್ಮೆ ಅನಿಸುತ್ತೆ. ಹೇಳೋದಕ್ಕೆ ಈ ಪಾತ್ರ ಒಂದು ಸ್ವಲ್ಪ ಶೈ ಅಂತ ನಾಚಿಕೆ ಅಂತ ಅನಿಸಿದ್ರೂ ಈ ಪಾತ್ರದ ಬಗ್ಗೆ ನನಗೆ ತುಂಬ ಹೆಮ್ಮೆ ಇದೆ. ಈ ಒಂದು ಅವಕಾಶ ನನಗೆ ಕೊಟ್ಟಿದ್ದಕ್ಕೆ ಚೇತನ್ ಅವ್ರಿಗೆ, ಅವರ ಟೀಮ್ಗೆ ನಾನು ನಿಜವಾಗ್ಲೂ ಚಿರಋಣಿಯಾಗಿರ್ತೀನಿ. ಈ ಸಿನಿಮಾನ ಎಲ್ಲರೂ ನೋಡಬೇಕು, ಸಪೋರ್ಟ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಡೈರೆಕ್ಟ್ರಾಗಲಿ, ನನ್ನ ಕೋ ಪ್ರೊಡ್ಯೂಸರ್ಗಳಾಗಲಿ, ನನ್ನ ಸಿನಿಮಾ ಟೆಕ್ನಿಷಿಯನ್ಸು ಪ್ರತಿಯೊಬ್ಬರು ಕೂಡ ತುಂಬಾ ತುಂಬ ಸಪೋರ್ಟ್ ಮಾಡಿ, ನನ್ನ ಫ್ರೆಂಡ್ಸು, ನನ್ನ ತಂದೆ ತಾಯಿ ಎಲ್ಲರೂ ಕೂಡ ತುಂಬಾ ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೋ ಒಂದು ಹೊಸ ಕನಸಿಡ್ಕೊಂಡು ನಾನು ಸಿನಿಮಾ ಇಂಡಸ್ಟ್ರಿಗೆ ಬರ್ತಾಯಿದ್ದೀನಿ. ಸೊ ಎಲ್ಲ ನಿಮ್ಮ ಎಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ. ಎಲ್ಲರೂ ದಯವಿಟ್ಟು ನಿಮ್ಮ ನಿಮ್ಮ ಬೆಂಬಲ ಕೊಡಬೇಕು, ಹೊಸಬರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ನಿನ್ನ ಕೇಳ್ಕೊತೀನಿ. ನನಗೆ ಈ ಸಿನಿಮಾ ಡೈರೆಕ್ಟ್ರು ಬಂದು ಕತೆ ಹೇಳಿ, ಕತೆ ಇಷ್ಟ ಆಗಿತ್ತು. ಇಷ್ಟ ಆಗಿ ನೆಕ್ಸ್ಟ್ ನಾವು ಮಾಡಬೇಕು ಅಂತ ಮುಂದುವರೆದು ಕಂಪ್ಲೀಟಾಗಿ ಎಲ್ಲ ಫ್ರೆಷರ್ಸು, ಎಲ್ಲ ಹೊಸಬರು ಒಟ್ಟಿಗೆ ನಾವು ಒಂದು ಟೀಮ್ ಫಾರ್ಮೇಟ್ ಮಾಡಿಕೊಂಡು ಎಲ್ಲ ಕಂಪ್ಲೀಟ್ ಮಾಡಿದ್ದೀವಿ. ಈಗ ಸಿನಿಮಾ ಕಂಪ್ಲೀಟ್ ರೆಡಿ ಇದೆ. ಈ ಮಂತು ಅಥವಾ ನೆಕ್ಸ್ಟ್ ಮಂತು ರಿಲೀಸಿಗೆ ರೆಡಿ ಇದೆ ಸಿನಿಮಾ. ಸೊ ಎಲ್ಲರೂ ನಿಮ್ಮ ನಿಮ್ಮ ಸಪೋರ್ಟ್ ಕೊಡಬೇಕು ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ.
ಒಂದು ಒಳ್ಳೆ ಕಾನ್ಸೆಪ್ಟ್ ಬರೋದೇ ಕಷ್ಟ. ಅದ್ರ ಜೊತೆಗೆ ಒಂದು ಡೈರೆಕ್ಷನ್ನು ಕೂಡ ಚೆನ್ನಾಗಿ ಮಾಡುವಂಥದ್ದು ಎಲ್ಲರ ಕೈಲೂ ಸಾಧ್ಯ ಆಗಲ್ಲ. ಇವರು ಮಾಡಿದ್ದಾರೆ, ತುಂಬ ಖುಷಿಯಾಯಿತು ನನಗೆ ನೋಡಿ. ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಕಳಕಳಿಯಿಂದ ಕೇಳ್ಕೊತೀನಿ.